ಪರಬ್ರಹ್ಮ ದೀಪಜ್ಯೋತಿ ಸನಾತನ. ಮಂಗಲಕರ ದೀಪವನ್ನ ಬೆಳಗಿಸುವುದರ ಮೂಲಕ ಇಲ್ಲಿ ನಡೆಯುವಂತಹ ಉದಾತ್ತ ಕಾರ್ಯಗಳು ಎಲ್ಲರನ್ನ ಒಂದೇ ಸೂರಿನಡಿ ಒಗ್ಗೂಡಿಸಿ ಮಾಡುವಂತಹ ಈ ಒಂದು ಘನ ಕಾರ್ಯ ಜಾತ್ರೆ ಇದೇ ಥರದಲ್ಲಿ ಸಂಪನ್ನಗೊಳ್ಳಲಿ. ಅದರ ಒಂದು ಉದ್ದೇಶ ದೀಪದ ಕಿರಣಗಳಂತೆ, ದೀಪದ ಬೆಳಕಿನಂತೆ ಎಲ್ಲೆಡೆ ಪ್ರಸರಿಸಲಿ. ಈ ಒಂದು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ಒಂದು ಕೀರ್ತಿ ನಮ್ಮ ಈ ಎಲ್ಲ ಭಾಗವನ್ನ ಮೀರಿ ಸೀಮೋಲ್ಲಂಘನವಾಗಲಿ ಎಂಬ ಸದಾಶಯದೊಂದಿಗೆ ಪರಮ ಪೂಜ್ಯರು ದೀಪವನ್ನ ಬೆಳಗಿದ್ದಾರೆ, ಗಣ್ಯರು ಕೈ ಜೋಡಿಸಿದ್ದಾರೆ. ಸರ್ವರಿಗೂ ಧನ್ಯವಾದಗಳು.
ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಾತಸ್ಮರಣೀಯರನ್ನ ಹೃನ್ಮನದಲ್ಲಿ ಸ್ಮರಿಸ್ಕೊಳ್ತಾ ಸಿದ್ದಾಪುರ ಪಟ್ಟಣದ ಬಾಲಿಕೊಪ್ಪ ಪ್ರಾಂತದಲ್ಲಿ ದೇವಾಲಯ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಹರಿಹರ ಸುತ ನಿಮ್ಮೆಲ್ಲರ ಸಂಕಟಗಳನ್ನ ಪರಿಹಾರ ಮಾಡ್ತಕ್ಕಂಥ ಅಯ್ಯಪ್ಪ ಸಿದ್ದಾಪುರ ಪ್ರಾಂತದಲ್ಲಿ ಅಷ್ಟೇ ಉತ್ತಮವಾಗಿರ್ತಕ್ಕಂಥ, ಅಷ್ಟೇ ಧನಾತ್ಮಕ ಶಕ್ತಿಯನ್ನು ಹೊಂದಿರತಕ್ಕಂಥ ಸ್ಥಾನವನ್ನು ಆಯ್ಕೆ ಮಾಡಿಕೊಂಡು ಆ ಒಂದು ಅಯ್ಯಪ್ಪ ಸ್ವಾಮಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ, ಪ್ರಸಾದವನ್ನು ಮಾಡ್ತಾರೆ ಅಂತ ಹೇಳಿದರು. ಇವತ್ತು ಒಂದಿನನೇ 10,000 ಜನ ಪ್ರಸಾದವನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಸಮಿತಿಯವರು ಕೊಟ್ಟರು. ಅದು ನಾನು ಇಲ್ಲಿ ಬಂದು ನೋಡ್ತಾ ಇದ್ದೆ, ಮಾಡಿದವರಿಗೆ ಮಾಡಿದಷ್ಟು, ನೀಡಿದವರಿಗೆ ನೀಡಿದಷ್ಟು. ಇದೊಂದು ಲೋಕಾರೂಢಿಯ ಮಾತು. ಯಾರು ಎಷ್ಟು ಮಾಡಿರ್ತಾರಲ್ಲ ಅವ್ರಿಗೆ ಎಷ್ಟು ಬೇಕು ಪುಣ್ಯ ಅಷ್ಟೇ ಸಿಗುತ್ತೆ. ಆದರೆ ಯಾರು ನೀಡ್ತಾರಲ್ಲ ಅವ್ರಿಗೆ ಎಷ್ಟು ಬೇಕು ಅಷ್ಟೇ ಸಿಗುತ್ತೆ ಪುಣ್ಯ. ಅಯ್ಯೋ 1000 ಜನಕ್ಕೆ ನೀಡಿದ್ದೇನೆ ಅಂಥೇಳಿ ಅವ್ರಿಗೇನು ಪುಣ್ಯ ಜಾಸ್ತಿ ಸಿಗೋದಿಲ್ಲ. ಮತ್ತು ಯಾರದಕ್ಕೆ ವ್ಯವಸ್ಥೆಯನ್ನು ಮಾಡಿರ್ತಾರಲ್ಲ, ತಂದಿರ್ತಾರಲ್ಲ ದವಸ ಧಾನ್ಯವನ್ನ ತಕ್ಕಂಥ ಮಹಾಸ್ವಾಮಿ ಬಂದು ಉಪದೇಶವನ್ನು ಮಾಡೋದಿಲ್ಲ. ಯಾರಿಗಾದ್ರೂ ಬಹಳ ಭಕ್ತಿ ಇತ್ತು, ಶ್ರದ್ಧೆ ಇತ್ತು ಅಂತ ಹೇಳಿದ್ರೆ ಕನಸಿನಲ್ಲಿ ಬಂದು ಏನೋ ಒಂದು ಸೂಚನೆಯನ್ನ ಕೊಡ್ತಾರೆ. ಅಯ್ಯಪ್ಪ ಸ್ವಾಮಿಗಳಿರ್ಬೋದು, ಪರಿವಾರ ದೇವರುಗಳಿರ್ಬೋದು. ಆದರೆ ಎಲ್ಲರಿಗೂ ಸಹಿತ ಒಂದು ಧರ್ಮದ ತಿಳುವಳಿಕೆ ಬರಬೇಕು ಅಂತದ್ದು ಅರ್ಥ ಆಗಬೇಕು ಅಂಥೇಳಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಸೇವಾ ಸಮಿತಿಯವರು 7 ವರ್ಷಗಳಿಂದಲೂ ಸಹಿತ ಪ್ರತಿ ವರ್ಷವೂ ಒಬ್ಬೊಬ್ಬ ಗುರುಗಳನ್ನು ಕರೆಸಿ ಆ ದೇವ ನಮ್ಮ ಜನಕ್ಕೆ ತಲೆಯಾಗಿ ಬಂದ್ಬಿಟ್ಟದು, ಒಳಗಡೆ ಇನ್ಬಿಲ್ಟ್ ಆಗಿಬಿಟ್ಟಿದೆ ಅದು. ಹೆಂಗ ಮೊಬೈಲ್ನಾಗ ಸಾಫ್ಟ್ವೇರ್ ಬಂದ್ಬಿಡ್ತಾವಲ್ಲ ಕಂಪ್ನಿ ಕಡೆಯಿಂದ, ಹಂಗೆ ನಮ್ಮ ಜನಕ್ಕೆ ಬಂದ್ವಿ, ಓ ಇವ್ರು ಈ ಗುರುಗಳು, ಇವ್ರು ಈ ಗುರುಗಳು. ಈ ಧರ್ಮ ವೇದಿಕೆಯಲ್ಲಿ ಕೂತ್ಕೊಂಡು ಧರ್ಮೋಪದೇಶವನ್ನು ಯಾರು ಮಾಡ್ತಾರಲ್ಲ ಅವರೇ ನಮಗೆ ನಿಜವಾದ ಗುರುಗಳು, ಅವರೇ ಸನಾತನ ಧರ್ಮದ ದ್ರಷ್ಟಾರರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಹಾಗೆ ಆ ಅಯ್ಯಪ್ಪ ಸ್ವಾಮಿಯ ಸಂದೇಶವನ್ನ, ಆ ಅಯ್ಯಪ್ಪ ಸ್ವಾಮಿಗಳು ಏನು ಹೇಳಬೇಕಲ್ಲ ಆ ಕೆಲಸವನ್ನ ಇಲ್ಲಿ ಧರ್ಮ ವೇದಿಕೆಯ ಮೂಲಕ ಗುರುಗಳ ಮೂಲಕ ಮಾಡಿಸ್ತಾ ಇದ್ದಾರೆ. ಇದು ನೇರವಾಗಿ ಅಯ್ಯಪ್ಪ ಸ್ವಾಮಿಗಳೇ ಹೇಳಿರುವಂಥ ಉಪದೇಶ ಇದು. ಇಲ್ಲಿ ಜಡೆಯ ಸ್ವಾಮಿಗಳು ಹೇಳ್ತಾರೆ ಅಂತ ನಿಮ್ಮ ತಪ್ಪು ಕಲ್ಪನೆ ಬೇಡ, ಅಥವಾ ಇನ್ಯಾವುದೋ ಸ್ವಾಮಿಗಳು ಹೇಳ್ತಾರೆ ಅಂತ ತಪ್ಪು ಕಲ್ಪನೆ ಬೇಡ. ಆ ಸ್ವಾಮಿ ಇದ್ದಿದ್ದಕ್ಕೆ ಸಮಿತಿ ಬಂದಿದ್ದು, ಸಮಿತಿ ಕರೆದಿದ್ದಕ್ಕೆ ನಾವು ಬಂದಿದ್ದು. ನಾವೇ ಇಲ್ಲ ಅಂದ್ರೆ ಏನೂ ಆಗಂಗಿಲ್ಲ. ನಾವಲ್ಲ, ಆ ಸ್ವಾಮಿ ಇಲ್ಲ ಅಂದ್ರೆ ಏನೂ ಆಗೋದಿಲ್ಲ. ಸ್ವಾಮಿ ಇದ್ದಿದ್ದಕ್ಕೆ ನೀವು ಬಂದಿರಿ, ಸ್ವಾಮಿ ಇದ್ದಿದ್ದಕ್ಕೆ ನಾವು ಬಂದವಿ, ಸ್ವಾಮಿ ಇದ್ದಿದ್ದಕ್ಕೆ ಸೇವಾ ಸಮಿತಿಯವರು ಬಂದಿದ್ದಾರೆ. ಹಾಗಾಗಿ ಇದೊಂದು ಬಹಳ
ಆರು ನೀನು ಆನೆ ಬಗ್ಗೆ ಕರೆಕ್ಟಾಗಿ ನೋಡ್ಕೊಂಡು ಕಾಡಿನ ಮಕ್ಕಳು ಅಂತ ಒಂದು ಪೇಜ್ ಐತಿ. ಅಲ್ಟಿಮೇಟ್ ಸರ. ವಿನಾಯಕ ಮತ್ತೆ ಗಣೇಶ ಅದು ಟಾಪ್ ಇದೆ ಅದು.
ಅಂತ ಮಾಡ್ತಾನೆ.
ಹಾ,
ಕಾಡಿಗೆಲ್ಲ ಹೋಗ್ತಾನೆ.
ಇಲ್ಲ, ಕಾಡಿಗೆ ಇರೋದು ಅವ್ರದ್ದು ಕ್ಯಾಂಪು, ಅಲ್ಲೇ ಬಿಟ್ಟು ಬರ್ತಾನೆ ಅವಂತ.
ಈಗ ಇದಾರ ಅಂತ ಇಲ್ಲೋ ಬೆಳಗ್ಗೆ ಇದ್ದಿದ್ದ ತಂದು ತರ್ತಾರೆ. ಮತ್ತೆ 3:30 3 ಗಂಟೆಗೆ ವಾಪಸ್ ಕಾಡಿಗೆ ಬಿಡ್ತಾರೆ. ಅಲ್ಲಿ ಇವು ಬರ್ತಾವೆ ಅವು. ಈಗ ಈಗ ಒಂದು ಟ್ರೈನ್ ಎಲ್ಲ ಹೋಗಲ್ಲ, ಫ್ಲೈಟ್ ಹೋದ್ರೆ ಸೇರಂಗಿಲ್ಲ.
ಅಟ್ಯಾಕ್ ಆದ್ರೆ
ಹಾ.
ಮಾಡ್ತಾರೆ, ಹಳೆ ಬಲೂನ್ ಹಾಕ್ತಾರೆ. ಇಂಥವೆಲ್ಲ ಯಾಕೆ ಅವರು ಅದರ ವಿಜ್ಞಾನವನ್ನು ತಿಳ್ಕೊಂಡು ಅದನ್ನು ಮುಂಬೈನಲ್ಲಿ ಹಾರಿಸುವ ಪ್ರಯತ್ನವನ್ನ ಮಾಡ್ತಾರೆ, ಹಾರಿಸ್ತಾರೆ. ಅವಾಗ ಬ್ರಿಟಿಷ್ ಗೌರ್ಮೆಂಟ್ ಇತ್ತು, ಅವರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಲಂಡನ್ ನಾಗಿಟ್ಟು ಆ ವಿಜ್ಞಾನವನ್ನ, ಆ ಜ್ಞಾನವನ್ನ ತಾವು ತಗೊಂಡು ರೈಟ್ ಬ್ರದರ್ಸ್ ಅಂತ ನಮಗೆ ಬೋಧನೆ ಮಾಡಿದ್ರು. ನಮ್ಮ ಸಂಸ್ಕೃತಿ.